ಅನೌನ್ಸ್ ಮಾಡಿದ್ರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು. ಇದರಲ್ಲಿ ಐದು ಸ್ತಂಭಗಳಿದೆ, ಐದು ಪಿಲ್ಲರ್ಸ್. ಒಂದು ಎಕನಾಮಿ, ಅರ್ಥಶಾಸ್ತ್ರ. ಎರಡನೇದ್ದು ಮೂಲಭೂತ ಸೌಕರ್ಯ, ಇನ್ಫ್ರಾಸ್ಟ್ರಕ್ಚರ್. ಮೂರನೇದ್ದು ಸಿಸ್ಟಮ್, ವ್ಯವಸ್ಥೆ. ನಾಲ್ಕನೇದ್ದು ವೈಬ್ರೆಂಟ್ ಡೆಮೋಗ್ರಫಿ, ಅಂದ್ರೆ ನಮಗಿರುವಂತಹ ಒಂದು ಜನ ಇದ್ರ ಬಗ್ಗೆ. ಐದನೇದು ಡಿಮ್ಯಾಂಡ್, ಅಂದ್ರೆ ಬೇಡಿಕೆ. ನೋಡಿ, ಇವೆಲ್ಲ ಇಂಪಾರ್ಟೆಂಟ್. ಫಸ್ಟ್ ಏನು? ಎಕನಾಮಿ. ನಾವೆಲ್ಲ ವೈಬ್ರೆಂಟ್ ಎಕನಾಮಿ ಆಗಬೇಕು. ಅದು ಕೇವಲ ಹಂತ ಹಂತವಾಗಿ ಹೋದ್ರೆ ನಡೆಯಲ್ಲ. It has to be radical, it has to be transformative. ಹಂಗಂದ್ರೆ ಏನು? ಇವತ್ತು ನಾವು 4 ಟ್ರಿಲಿಯನ್ ಇದ್ದೀವಲ್ಲ, ನಾವು ಇನ್ನೊಂದು ಸ್ವಲ್ಪ ದಿವಸ 30 ಟ್ರಿಲಿಯನ್ ಆಗ್ಬೇಕು. ಇನ್ಫ್ರಾಸ್ಟ್ರಕ್ಚರ್, ಮಾಡರ್ನ್ ಇಂಡಿಯಾ ಅಥವಾ ಆಧುನಿಕ ಭಾರತವನ್ನ ಪ್ರತಿಪಾದಿಸುವಂತಹ ಇನ್ಫ್ರಾಸ್ಟ್ರಕ್ಚರ್ ಆಗಲೇಬೇಕು, ಆಗ್ತಾ ಇದೆ ಕೂಡ. ನಾವು ಭಾರತ ಮಂಟಪ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಅಚ್ಚುಕಟ್ಟಾಗಿ, ಅಥವಾ ಇವತ್ತಿನ ಸಂಸತ್ತನ್ನು ನೋಡಿದ್ರೆ ಗೊತ್ತಾಗುತ್ತೆ, ಆಧುನಿಕವಾಗಿ ಕೂಡ ಇದೆ. ಅಷ್ಟೇ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಬೇರನ್ನ ಮರೆತಿಲ್ಲ ಅದು. ಉದಾಹರಣೆಗೆ ಒಂದು ಮಾತಿದೆಯಲ್ಲ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು. ಹಾಗಾಗಿ ನಾವು
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
ಯಾವುದೇ ಕೆಲಸ ಮಾಡಿದ್ರು ಸಹಿತ it has to be very modern. ಆಮೇಲೆ ಸಿಸ್ಟಮ್, ವ್ಯವಸ್ಥೆ, ಅದು ಟೆಕ್ನಾಲಜಿ ಎನೇಬಲ್ಡ್ ಆಗಿರಬೇಕು. ಆಮೇಲೆ ವೈಬ್ರೆಂಟ್ ಡೆಮೋಗ್ರಫಿ. ನಮಗಿರುವಂತ ಒಂದು ಒಳ್ಳೆಯ ಒಂದು ಅವಕಾಶ ಏನಪ್ಪಾ ಅಂತಂದ್ರೆ, ನಮಗಿರುವಂತಹ ಯಂಗ್ ಪಾಪ್ಯುಲೇಷನ್, ಅಂದ್ರೆ ಯುವ ಜನ. ನಮ್ಮಲ್ಲಿ ಸುಮಾರು 30ರಿಂದ 40% ಇವತ್ತು ನಾವು ಯುವಜನತೆ ಇದ್ದೀವಿ. ಅಂದ್ರೆ ದುಡಿಯುವಂತಹ ಪೊಟೆನ್ಷಿಯಲ್ ಇರುವಂತ. ಜಪಾನ್ ಇವತ್ತೇನಿದೆ? ಜಪಾನ್ ಇವತ್ತು ಏಜ್ಡ್ ಕಂಟ್ರಿ. ಅಂದ್ರೆ ಅಲ್ಲಿ ಎಲ್ಲರೂ ಬಹಳ ವಯಸ್ಸಾದವರು. ವಯಸ್ಸಾದವ್ರ ಸಮಸ್ಯೆ, ಅವ್ರು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಸಾಮಾಜಿಕ ಭದ್ರತೆ, ಸೋಷಿಯಲ್ ಸೆಕ್ಯೂರಿಟಿ ಎಲ್ಲ ಸರ್ಕಾರ ಕೊಡಬೇಕಾಗುತ್ತೆ. ಬಟ್ ನಮ್ಮ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಯಂಗ್ ಪಾಪ್ಯುಲೇಷನ್. ಬಟ್ ರಿಮೆಂಬರ್, ಇದನ್ನ ನಾವು ಬಳಸ್ಕೊಳ್ಳದೆ ಇದ್ರೆ 30-40 ಇಯರ್ಸ್ ನಮ್ದು ಕೂಡ ಅದೇ ರೀತಿ ಆಗಬಹುದು.
ವಿವಿಧ ಶಾಲೆಗಳ ಪ್ರತಿ ಮಂಡಳಿಗೆ ವಿಶ್ವವಿದ್ಯಾಲಯಗಳೊಳಗಿನ ಸಂಶೋಧನಾ ಪ್ರೇರಣೆಯನ್ನು ಉತ್ತೇಜಿಸಲು ಸಹೋದ್ಯೋಗಿಗಳೊಂದಿಗೆ ಸಹಕರಿಸುತ್ತಿದ್ದಾರೆ.
ಹಾಗಾಗಿ this we have to capitalise as early as possible. Next, demand. ನೋಡಿ, ಮೋದಿ ಇವತ್ತು ಪೇಪರ್ ನೋಡ್ರಿ, ಇವತ್ತು ಮೋದಿ ರಿವರ್ಸ್ ಗೇರ್ ಹಾಕಿದ್ರು, ಯೂ ಟರ್ನ್ ತಗೊಂಡ್ರು.
ಜೊತೆಗೆ ಅವರು ವಿಕಸಿತ ಭಾರತ ರೂಪುಗೊಳ್ಳುತ್ತಾ ತಮ್ಮ ಬದ್ಧತೆಯನ್ನು ತೋರಿಸುತ್ತಿದ್ದಾರೆ.
ಎಷ್ಟೋ ಟರ್ನ್ಗಳು ತಗೋತಾನೆ ಇರ್ತಾರೆ.
ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಬೇಕಂತೇಳಿ.
ಯಾಕಪ್ಪ ಅಂತಂದ್ರೆ, ಭಾರತದ ಆಂತರಿಕ ಡಿಮ್ಯಾಂಡ್ ಅಥವಾ ಬೇಡಿಕೆ ಅದು ಇಷ್ಟು ಪ್ರಜ್ವಲವಾಗಿದೆಯಪ್ಪ ಅಂತಂದ್ರೆ, ಹೊರಗಿನ ಬೇಡಿಕೆಗಳು ಆ ಕಡೆ ಈ ಕಡೆ ಆದ್ರೂ ಸಹಿತ we can withstand with those turbulences. ಅದು ಅಲ್ಲದೇನೆ ಇನ್ನೊಂದು ವಿಷಯ, ಅದು ಒಂದೇ ಮಾರ್ಕೆಟ್ ಅಲ್ಲ. We could explore more markets, not just US, America ಅಷ್ಟೇ ಅಲ್ಲ, ಅಮೆರಿಕ ಬಿಟ್ಟು ಬೇರೆ ರಾಷ್ಟ್ರಗಳನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ.
ಇರುವಂತಹ ಹಿರಿಯರಾದಂತಹ ಸನ್ಮಾನ್ಯ ಶ್ರೀ ಶಶಿ ನಮೋಶಿ ಅವರೇ,
ಹಾಗಾಗಿ ಅದೊಂದು ನಮಗೆ ಡಿಮ್ಯಾಂಡ್ ಬಗ್ಗೆ ಮಾತಾಡೋದು. ಈ ಐದು ಅಂಶಗಳ ಮೇಲೆ ಈ ಆತ್ಮನಿರ್ಭರ ಭಾರತವನ್ನ ಒಂದು ಕಲ್ಪನೆಯನ್ನ ಮಾಡಿದ್ರು.
ಅಶೋಕ್
ಆಮೇಲೆ ಇನ್ನೊಂದು ವಿಷಯ, ಈ ಆತ್ಮನಿರ್ಭರ ಭಾರತ ಅನ್ನೋದು ನಮಗೆ ಹೊಸದಲ್ಲ. ನಮ್ಮ ಹಳ್ಳಿಗಳು, ಆಗಿನ ಕಾಲದ ಹಳ್ಳಿಗಳು ಅವು ಸ್ವಾವಲಂಬಿ ಗ್ರಾಮಗಳೇ ಆಗಿದ್ವು. ನೋಡಿ, ಅಲ್ಲಿ ನಾವು ಬೇಕಾ, ಫಾರ್ ಎಕ್ಸಾಂಪಲ್, ನಮಗೆ ಹಾಲು ಮೊಸರು ಬೇಕಿದ್ರೆ ಅಲ್ಲೇ ಸಿಗ್ತಿತ್ತು. ಹೊಲಕ್ಕೆ ಬೇಕಾಗಿರುವಂತ ಉಳುಮೆ ಮಾಡಬೇಕಂತ ನೇಗಿಲು ಬೇಕಿದ್ರು ಅಲ್ಲೇ ಮಾಡ್ತಿದ್ರು, ಬಟ್ಟೆ ಅಲ್ಲೇ ಮಾಡ್ತಿದ್ರು, ಅಥವಾ ಬೇರೆ ಹಳ್ಳಿಯಲ್ಲಿ ಸಿಗ್ತಾ ಇತ್ತು. ನಮಗೆ ಏನು ಬೇಕೋ ಅದೇ ಹಳ್ಳಿಯಲ್ಲಿ ಇರ್ತಾ ಇತ್ತು. ಬಟ್ ಇವತ್ತು because of ಏನೇನೋ ಮಾಡಿಕೊಂಡು ಪಾಲಿಸಿ ಇಂಪ್ಲಿಕೇಶನ್ಸ್ ಇರಬಹುದು, ಇನ್ನೊಂದೇನೋ ಇರಬಹುದು, ಅದ ಕಾರಣಕ್ಕಾಗಿ ಏನಾಯ್ತು ಗೊತ್ತಪ್ಪ ಅಂದ್ರೆ ನಾವು ಪರಾವಲಂಬಿಗಳಾಗಿದ್ವಿ.
ವಿವಿಧ ಶಾಲೆಗಳ ಪ್ರತಿಭೆ ಮಂಡಳಿ ವಿಶ್ವವಿದ್ಯಾಲಯದೊಳಗಿನ ಸಂಶೋಧನಾ ಪ್ರೇರಣೆಯನ್ನು ಉತ್ತೇಜಿಸಲು ಸಹೋದ್ಯೋಗಿಗಳೊಂದಿಗೆ ಸಹಕರಿಸುತ್ತಿದ್ದಾರೆ.
ಸ್ವಾವಲಂಬಿ ಗ್ರಾಮಗಳು ಹೋಗಿ ಇವತ್ತು ಪರಾವಲಂಬಿ ಗ್ರಾಮಗಳಾಯಿತು. ಒಂದು ಎಕ್ಸಾಂಪಲ್ ನೋಡ್ರಿ, ಒಂದು ಸಣ್ಣ ಟೂತ್ ಪೇಸ್ಟ್ ಎಷ್ಟು ರೂಪಾಯಿ ಇರ್ಬೋದು? 20 ರೂಪಾಯಿ ಇರ್ಬೋದು. 20 ರೂಪಾಯಿ ಇದ್ರೆ 100 ಜನ ಹಳ್ಳಿಯಲ್ಲಿದ್ರೆ 100 ಇಂಟು 20 ಎಷ್ಟಾಯ್ತು?
ಜೊತೆಗೆ ಅವರು ವಿಕಸಿತ ಭಾರತ ಉಪಗಳಂತ ತಮ್ಮ ಬದ್ಧತೆಯನ್ನು ತೋರಿಸುತ್ತಿದ್ದಾರೆ.
2000 ಅಲ್ವಾ?
ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಬೇಕಂತೇಳಿ.
2000 ಒಂದು ತಿಂಗಳಿಗೆ ನಾವು ಖರ್ಚು ಮಾಡ್ತೀವಿ ಒಂದು ಹಳ್ಳಿಯಲ್ಲಿ. ಅದೇ ಟೂತ್ ಪೇಸ್ಟ್ ಆ ಹಳ್ಳಿ ಯಾರು ಪ್ರೊಡ್ಯೂಸ್ ಮಾಡ್ತಾರೆ? ಟೂತ್ ಪೇಸ್ಟ್ ಅದು ಯಾರೋ ದೇಶದಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಬಟ್ ನಮ್ಮ ಜನಕ್ಕೆಲ್ಲ ಮೊದಲಿಂದ ಏನ್ ಗೊತ್ತಿತ್ತು? ನಾವು ಬೇವಿನ ಕಡ್ಡಿಯನ್ನು ಯೂಸ್ ಮಾಡ್ತಿದ್ವಿ ಅಥವಾ ಹಲ್ಲಿನ ಪುಡಿ ಯೂಸ್ ಮಾಡ್ತಿದ್ವಿ. ಹಳೆ ಕಾಲ ಜನ ನೆನಪಿರ್ತದೆ, ಒಂದು ಕೋಲ್ಗೇಟ್ ಆಡ್ ಬರ್ತಾ ಇತ್ತು. ಎಸ್ಪೆಷಲಿ ಯಾರು ಸ್ವಲ್ಪ ನನ್ನ ಏಜ್ನವರು ಅಥವಾ ನನಗಿಂತ ಸ್ವಲ್ಪ ಹಿರಿಯರಿದ್ದೀರಿ, ಅಲ್ಲಿ ಏನ್ ಬರ್ತಿತ್ತಪ್ಪ ಅಂದ್ರೆ, ಆ ಒಬ್ಬ ಎಕ್ಸರ್ಸೈಸ್ ಮಾಡ್ತಾ ಇದ್ದ ಹಳೆ ಕಾಲದ ಆಡ್ ಅಲ್ಲಿ, ಅವನು ಹಲ್ಲು ಉಜ್ಜೋಕೆ ಇದ್ದಿಲು ಬಳಸ್ತಾ ಇದ್ದ.
ಹಿರಿಯರಾದಂತಹ ಸನ್ಮಾನ್ಯ ಶ್ರೀ ಶಶಿ ನಮೋಶಿ ಅವರೇ, ಅಶೋಕ್ ಅಶೋಕ್ ಪ್ರತಿನಿಧಿಪತಿ ಶಶಿಕಾಂತ್ ಟೆಂಗಿಜಿಯವರೇ, ಆತ್ಮನಿರ್ಭರ ಭಾರತದ ಸಂಯೋಜಕರಾಗಿರುವಂತಹ ಸಹೋದರಿ ಶೋಭಾ ಪಾಣೀಜಿಯವರೇ, ಹಿರಿಯರೇ ಹಾಗೂ ನೆರೆದ ಎಲ್ಲ ಕಾರ್ಯಕರ್ತರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಲಾಸ್ಟ್ಗೆ?
ಅವಾಗ ಅಡ್ವರ್ಟೈಸ್ ಏನಿರ್ತಿತ್ತು? "सेहत के लिए इतना कुछ और दांत मंजने के क्यों कोयला" ಅಂತ ಬರ್ತಿತ್ತು. ಇವತ್ತು ನೋಡಿ, ಕೊಯ್ಲಾ ಬಳಸ್ಕೊಂಡೆ ಎಷ್ಟು ಟೂತ್ ಪೇಸ್ಟ್ ಬಂದಿದೆ. ಅಂದ್ರೆ ಅವಾಗ ನಾವು ಅದೇ ಮಾಡ್ತಿದ್ವಿ, ನಮ್ಮನ್ನೆಲ್ಲ ಹಲ್ಲುಗಳನ್ನೆಲ್ಲ ವೀಕ್ ಮಾಡಿ ಇವತ್ತು ಮತ್ತೆ ಕೊಯ್ಲಾ ಹಾಕಿ ಅವರೇ ಮಾಡ್ತಾರೆ.
ಒಂಚೂರು ವಾಲ್ಯೂಮ್ ಹೆಚ್ಚು ಮಾಡ್ಬೋದು?
ಕೊಯ್ಲಾನು ಹಾಕ್ತಾರೆ, ಆಮೇಲೆ ದಾಲ್ಚಿನ್ನಿ ಹಾಕ್ತಾರೆ, ಲವಂಗ ಎಲ್ಲ ಹಾಕ್ತಾರೆ. ಇನ್ನೇನು ಉಳಿದಿಲ್ಲ ಅನ್ಸುತ್ತೆ ಅವರಿಗೆ. ಇಡೀ ಮಸಾಲ ಡಬ್ಬ ಎಲ್ಲ ಕೋಲ್ಗೇಟು ಮತ್ತು ಇದೆಲ್ಲ ಬಂತು.
ಸರಿ, ಇನ್ನೊಂದು ಸ್ವಲ್ಪ. ಒಂದು ದೊಡ್ಡ ಒಂದು
ನಾನ್ ಹೇಳ್ತಾ ಇರೋದಿಷ್ಟೇ, ಯಾವ ವಸ್ತುಗಳನ್ನ ನಾವೇ ತಯಾರು ಮಾಡ್ಕೋಬಹುದು, ಅದನ್ನ ನಾವು ಮರೆತು ಇನ್ನೊಂದ್ ಕಡೆ ಹೋದಾಗ ನಮ್ಮ ಅರ್ಥವ್ಯವಸ್ಥೆ ಕೂಡ
ದಯವಿಟ್ಟು ಯಾರು ಮಾತಾಡಬಾರ್ದು.
ವಿವಿಧ ಶಾಲೆಗಳ ಪ್ರತಿಭೆ ಮಂಡಳಿ ವಿಶ್ವವಿದ್ಯಾಲಯದೊಳಗಿನ ಸಂಶೋಧನಾ ಪ್ರೇರಣೆಯನ್ನು ಉತ್ತೇಜಿಸಲು ಸಹೋದ್ಯೋಗಿಗಳೊಂದಿಗೆ ಸಹಕರಿಸುತ್ತಿದ್ದಾರೆ.
ಅದಕ್ಕೆ ತುಂಬಾ ಇಂಪ್ಯಾಕ್ಟ್ ಆಯ್ತು. ಅರ್ಥವ್ಯವಸ್ಥೆ ಕೂಡ ಇಂಪ್ಯಾಕ್ಟ್ ಆಯ್ತು. ಅದಲ್ಲದೆ ನಮ್ಮ ಹೆಲ್ತ್ ಇಂಪ್ಯಾಕ್ಟ್ ಆಯ್ತು. ಇದೆಲ್ಲ ಆಗ್ತಾ ಬಂತು. ಅಂದ್ರೆ ಒಂದು ಪಾಲಿಸಿ ಅಥವಾ ಒಂದು ಆಕ್ಷನ್ ಅಥವಾ ಒಂದು ನಮ್ಮ ವರ್ತನೆ ಕೇವಲ ನಮ್ಮ ಮೇಲೆ ಅಷ್ಟೇ ಪ್ರಭಾವ ಬೀಳಲ್ಲ, ನಮ್ಮ ಅರ್ಥವ್ಯವಸ್ಥೆ ಪ್ರಭಾವ ಬೀಳುತ್ತೆ.
ಜೊತೆಗೆ ಅವರು ವಿಕಸಿತ ಭಾರತ ಉಪಗಳಂತ ತಮ್ಮ ಬದ್ಧತೆಯನ್ನು ತೋರಿಸುತ್ತಿದ್ದಾರೆ. ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಬೇಕಂತೇಳಿ.